ಸರ್, ಸಿದ್ದರಾಮಯ್ಯ ಅರ್ಜಿ ವಜಾ ಆಗಿದೆಯಲ್ಲ, ಅದರ ಬಗ್ಗೆ ನಿಮ್ಮದು ಅನುಮತಿ ಸರ್.
ಡಾಕ್ಟರ್ಅಶ್ವಥ್ ನಾರಾಯಣ ಅಂತೇಜ, ರಾಜ್ಯ ಅಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ನನ್ನ ಜೊತೆಗೆ ವಿಭಾಗೀಯ ಸಂಯೋಜಕರು ನಂಜುಂಡಪ್ಪ ಇದ್ದಾರೆ, ತಾಲೂಕು ಸಂಯೋಜಕರು ನಮ್ಮ ಶಂಕರು ಮತ್ತು ಅಂಬರೀಷು, ಚಿನ್ನಸ್ವಾಮಿ ಮತ್ತು ಗಜೇಂದ್ರ ಪದಾಧಿಕಾರಿಗಳೆಲ್ಲ ಇದ್ದೀವಿ. ಒಂದು ರೀತಿ ನೋವಿನ ಸಂಗತಿ ಇದೆ ನಮಗೆ. ಒಬ್ಬ ಕರ್ನಾಟಕದ ಜನಾದೇಶಕ್ಕೆ ಇದು ತೀರ್ಪಿನ ಬಗ್ಗೆ ನಾನೇನೂ ಮಾತಾಡೋದಿಲ್ಲ. ಹೈಕೋರ್ಟ್ ತೀರ್ಪು ಬಗ್ಗೆ ನಾನೇನೂ ಮಾತಾಡೋದಿಲ್ಲ. ರಾಜ್ಯಪಾಲರು ತಗೊಂಡಂಥ ತೀರ್ಮಾನ ಸಂವಿಧಾನದ ವಿರುದ್ಧವಾದ ತೀರ್ಮಾನ, ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧವಾದ ತೀರ್ಮಾನ, ಪಕ್ಷಪಾತದಿಂದ ಕೂಡಿದಂಥ ತೀರ್ಮಾನ. ಒಬ್ಬ ರಾಜ್ಯಪಾಲರಾಗಿ, ಸಂವಿಧಾನದ ಪೀಠದ ಮುಖ್ಯಸ್ಥರಾಗಿ ಸಂವಿಧಾನ ಕಾಪಾಡೋದ್ರಲ್ಲಿ ರಾಜ್ಯಪಾಲರು ಸೋಲಾಗಿದೆ. ರಾಜ್ಯಪಾಲರು ಏಕಪಕ್ಷೀಯವಾಗಿ ಒಂದೇ ದೃಷ್ಟಿಕೋನದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ಸಿದ್ದರಾಮಯ್ಯವರು ಕೊಟ್ಟಿರೋದನ್ನು ಹಿಂದೆ ಖಂಡಿಸಿದ್ದೇವೆ, ಈಗಲೂ ಖಂಡಿಸ್ತಾ ಇದ್ದೇವೆ. ಈ ವಿಚಾರದಲ್ಲಿ ರಾಜ್ಯಪಾಲರನ್ನು ಕೇಂದ್ರ ಸರ್ಕಾರ ತುರ್ತಾಗಿ ವಾಪಸ್ ಕಳಿಸ್ಕೊಳ್ಳೋದು ಭಾರಿ ಒಳ್ಳೆಯದು. ನಾವು ಮತ್ತೆ ಇನ್ನೊಂದು ಹೇಳ್ತೀವಿ, ಏನು ಹೇಳ್ತೀವಿ ಅಂತಂದರೆ, ಮುಖ್ಯಮಂತ್ರಿಗಳು ಈ ವಿಚಾರದಲ್ಲಿ ಯಾವುದೇ ಕಾರಣಕ್ಕೆ ರಾಜೀನಾಮೆ ಕೊಡುವಂಥ ಅಗತ್ಯ ಇಲ್ಲ. ಮುಖ್ಯಮಂತ್ರಿಗಳು ಮುಂದಿನ ಕಾನೂನು ಹೋರಾಟಕ್ಕೆ ಸಿದ್ಧರಾಗಬೇಕಾಗತ್ತೆ. ಮುಂದಿನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅವರ ಮೇಲಿನ ಅರ್ಜಿ ವಿಚಾರದಲ್ಲಿ ಅವರು ಅರ್ಜಿ ಹಾಕಬೇಕಾಗುತ್ತೆ. ಅದನ್ನು ನಾವು ಮುಖ್ಯಮಂತ್ರಿಯವರು ಮನವಿ ಮಾಡ್ಕೊಳ್ತಿದ್ದೇವೆ. ಈ ದೇಶದಲ್ಲಿ ಕಾನೂನು ದೊಡ್ಡದು, ಈ ದೇಶದಲ್ಲಿ ಸಂವಿಧಾನ ದೊಡ್ಡದು, ಈ ದೇಶದಲ್ಲಿ ಜನತಾ ನ್ಯಾಯಾಲಯ ದೊಡ್ಡದು. ಬರೀ ರಾಜಕೀಯಕ್ಕಾಗಿ ಅಥವಾ ರಾಜಕೀಯ ಉದ್ದೇಶಕ್ಕಾಗಿ ವಿರೋಧ ಪಕ್ಷಗಳನ್ನು ಮತ್ತು ವಿರೋಧ ಪಕ್ಷ ಸರ್ಕಾರಗಳನ್ನು ನರೇಂದ್ರ ಮೋದಿ ಸರ್ಕಾರ ದಮನ ಮಾಡಲಿಕ್ಕೆ ರಾಜಭವನಗಳನ್ನು ಬಳಸ್ಕೊಂಡಿರೋದು ಇವತ್ತಿನ ಸಾಕ್ಷಿ ಅಂತ ಕಾಣಿಸ್ತಾ ಇದೆ. ಇದಕ್ಕೆ ಇಡೀ ರಾಜ್ಯದಲ್ಲಿ, ಇಡೀ ರಾಷ್ಟ್ರದಲ್ಲಿ ಎಲ್ಲ SC, ST, OBC ಎಲ್ಲ ವರ್ಗದ ಜನ ಇದರ ಒಂದು ಏನು ಗವರ್ನರ್ ವಿರುದ್ಧ, ಗವರ್ನರ್ ಮಾಡಿರ್ತಕ್ಕಂಥ ಸಂವಿಧಾನ ವಿರೋಧ ಮಾಡಿರೋದ್ರನ್ನು ನಾವು ವಿರೋಧಿಸ್ತಾ ಶಾಂತಿಯುತವಾದಂಥ ಕಾರ್ಯಕ್ರಮಗಳನ್ನ ರೂಪಿಸಬೇಕಾಗತ್ತೆ. ಅದನ್ನು ಮುಂದಿನ ರೀತಿ ದಿನಗಳಲ್ಲಿ ಚರ್ಚೆ ಮಾಡಿ ನಾವು ಇಡೀ ರಾಜ್ಯದಲ್ಲಿ ಎಲ್ಲ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಚಳವಳಿ, ಕಾರ್ಮಿಕ ಚಳವಳಿ ಎಲ್ಲರೂ ಒಳಗೊಂಡಂತೆ ನಾವು ಮುಂದಿನ ತೀರ್ಮಾನ ತಗೊಳ್ತೀವಿ.